ಇಂದಿನ ಯುವವಾಣಿಯಲ್ಲಿ ಮೊದಲಿಗೆ ಶಿಶಿರ್ ಪಾಟೀಲ್ ಅವರಿಂದ ಸ್ವರಚಿತ ಕವಿತಾ ವಾಚನ.
ಕವನದ ಶೀರ್ಷಿಕೆ ಯುಗಾದಿ ಸಂಭ್ರಮ. ನವಹರುಷದಿ ನವ ಉಲ್ಲಾಸದಿ, ನವಹರುಷದಿ ನವ ಉಲ್ಲಾಸದಿ, ನವವರುಷದಿ ಸ್ವಾಗತಿಸುವೆವು ಯುಗಾದಿ, ನವವರುಷದಿ ಸ್ವಾಗತಿಸುವೆವು ಯುಗಾದಿ. ಬೇವು ಬೆಲ್ಲವ ಮಿಶ್ರಣ ಮಾಡಿ, ಬೇವು ಬೆಲ್ಲವ ಮಿಶ್ರಣ ಮಾಡಿ, ಬಂಧು ಭಗಿನಿಯರು ಜೊತೆಗೂಡಿ ನವಭಕ್ಷ್ಯಗಳ ಅಡುಗೆ ಮಾಡಿ ಸ್ವಾಗತಿಸುವೆವು ಯುಗಾದಿ, ಸ್ವಾಗತಿಸುವೆವು ಯುಗಾದಿ. ನಿತ್ಯವೂ ನವನೂತನರಾಗಿ, ನಿತ್ಯವೂ ನವನೂತನರಾಗಿ, ಹೊಸ ವರುಷಕ್ಕೆ ಸಾಧನೆ ಮಾಡುವರಾಗಿ, ಹೊಸ ವರುಷಕ್ಕೆ ಸಾಧನೆ ಮಾಡುವರಾಗಿ, ಹೊಸ ಯೋಜನೆಗಳ ಚಿಂತಕರಾಗಿ ಸ್ವಾಗತಿಸುವೆವು ಯುಗಾದಿ, ಸ್ವಾಗತಿಸುವೆವು ಯುಗಾದಿ. ಹಸಿರು ತೋರಣಗಳಿಂದ ಮನೆಯ ಸಿಂಗರಿಸಿ, ಹಸಿರು ತೋರಣಗಳಿಂದ ಮನೆಯ ಸಿಂಗರಿಸಿ, ಬಂದ ಅತಿಥಿಗಳ ಸ್ವಾಗತಿಸಿ, ಎಲ್ಲರ ಮೊಗದಲ್ಲೂ ನಗೆಯ ಬೆರೆಸಿ, ಎಲ್ಲರ ಮೊಗದಲ್ಲೂ ನಗೆಯ ಬೆರೆಸಿ ಸ್ವಾಗತಿಸುವೆವು ಯುಗಾದಿ. ದ್ವೇಷರಾಗಾದಿಗಳ ಮರೆತು ಹೊಸ ವರುಷದಿ ಚಂದದಿ ಕೆಲಸಗಳ ಕಲಿತು, ಹೊಸ ವರುಷದಿ ಚಂದದಿ ಕೆಲಸಗಳ ಕಲಿತು, ಎಲ್ಲರ ಜೊತೆ ಪ್ರೀತಿಯಿಂದ ಬೆರೆತು ಸ್ವಾಗತಿಸುವೆವು ಯುಗಾದಿ. ಕುಲದೇವರ ಮನದಲ್ಲಿ ನೆನೆಸಿ, ಮನದ ಗಲಿಬಿಲಿಯ ದೂರ ಮಾಡಿಸಿ, ಮತ್ತಷ್ಟು ಮೊಗದಷ್ಟು ಸಂತೋಷವನ್ನು ಇಮ್ಮಡಿಗೊಳಿಸಿ ಸ್ವಾಗತಿಸುವು ಯುಗಾದಿ, ಸ್ವಾಗತಿಸುವು ಯುಗಾದಿ. ವಸಂತ ಋತುವಿನ ಆಗಮನ, ಕೋಗಿಲೆ ಗಾನದಲ್ಲಿ ತಲ್ಲೀನ, ವಸಂತ ಋತುವಿನ ಆಗಮನ, ಕೋಗಿಲೆ ಗಾನದಲ್ಲಿ ತಲ್ಲೀನ, ಎಲ್ಲೆಲ್ಲೂ ಅಚ್ಚ ಹಸಿರಿನ ನರ್ತನ, ಬಿಸಿಲಿನ ಧಗೆಯಲ್ಲೂ ಆನಂದದ ಸಿಂಚನ, ಬಿಸಿಲಿನ ಧಗೆಯಲ್ಲೂ ಆನಂದದ ಸಿಂಚನ. ಪ್ರೀತಿಯ ಮಾತುಗಳು ಸ್ವಾದಿಷ್ಟಕರ, ಹಬ್ಬದ ಅಡುಗೆಯೇ ರುಚಿಕರ. ಬಾಗಿಲಿಗೆ ಹಸಿರು ತೋರಣ, ಬಾಗಿಲಿಗೆ ಹಸಿರು ತೋರಣ, ಅಡುಗೆ ಮನೆಯಲ್ಲಿ ಹೂರಣ, ಬೇವು ಬೆಲ್ಲದ ಮಿಶ್ರಣ, ಸುಖ ದುಃಖಗಳ ಮಿಲನದ ಚಿತ್ರಣ, ಸುಖ ದುಃಖಗಳ ಮಿಲನದ ಚಿತ್ರಣ. ಬ್ರಹ್ಮನಿಂದ ಯುಗಾದಿಯಂದು ಸೃಷ್ಟಿಯ ನಿರ್ಮಾಣ, ಚೈತ್ರ ಮಾಸದ ಸೊಬಗಿನ ಅನಾವರಣ. ಹೊಸ ಯೋಜನೆಗಳ ಹಾಕುವ ಈ ದಿನ, ಯೋಜನೆಗಳು ಸಾಕಾರಗೊಂಡರೆ ಅಂದೇ ಸುದಿನ. ಸಂತೋಷ ಸಾಗರದಲ್ಲಿ ತೇಲುವ ಮನ, ಸಂತೋಷ ಸಾಗರದಲ್ಲಿ ತೇಲುವ ಮನ, ಕನಸು ಗುರಿಗಳ ಸಮ್ಮಿಲನ, ಸಂತೋಷ ಸಾಗರದಲ್ಲಿ ತೇಲುವ ಮನ, ಕನಸು ಗುರಿಗಳ ಸಮ್ಮಿಲನ.
ಮುಂದಿನ ಶೀರ್ಷಿಕೆ ನೀರು ಅಮೃತಮಯ ಜಲ. ನೀರು ಅಮೃತಮಯ ಜಲ. ನೀರು ಹರಿಯುತ್ತಿದೆ, ಜುಳು ಜುಳು ನಾದ ಮಾಡಿ ಹರಿಯುತ್ತಿದೆ. ನೀರು ಹರಿಯುತ್ತಿದೆ, ಜುಳು ಜುಳು ನಾದ ಮಾಡಿ ಹರಿಯುತ್ತಿದೆ. ನೋಡುವ ನಯನಗಳಿಗೆ ಹಬ್ಬದಂತೆ ಹರಿಯುತ್ತಿದೆ. ನೋಡುವ ನಯನಗಳಿಗೆ ಹಬ್ಬದಂತೆ ಹರಿಯುತ್ತಿದೆ. ನೋಡುವ ನಯನಗಳಿಗೆ ಹಬ್ಬದಂತೆ ಹರಿಯುತ್ತಿದೆ. ಮೇಲಿಂದ ಕೆಳಕ್ಕೆ ಮೈದುಂಬಿ ಹರಿಯುತ್ತಿದೆ. ವಿದ್ಯುತ್ ಉತ್ಪಾದನೆಗೋಸ್ಕರ ಹರಿಯುತ್ತಿದೆ. ಭೂಮಿಯ ತೊಳೆಯಲು ಹರಿಯುತ್ತಿದೆ. ಭೂಮಿಯ ಹಸಿರಾಗಿಸಲು ಹರಿಯುತ್ತಿದೆ. ಭೂಮಿಯ ಹಸಿರಾಗಿಸಲು ಹರಿಯುತ್ತಿದೆ. ನೊಂದ ಮನಗಳಿಗೆ ಹರುಷವಿತ್ತಲು ಹರಿಯುತ್ತಿದೆ. ನೊಂದ ಮನಗಳಿಗೆ ಹರುಷವಿತ್ತಲು ಹರಿಯುತ್ತಿದೆ. ಬೆಳೆಗಳಿಗೆ ಆಹಾರ ಒದಗಿಸಲು ಹರಿಯುತ್ತಿದೆ. ದುಡಿದ ದೇಹಗಳಿಗೆ ದಣಿವಾರಿಸಲು ಹರಿಯುತ್ತಿದೆ. ದುಡಿದ ದೇಹಗಳಿಗೆ ದಣಿವಾರಿಸಲು ಹರಿಯುತ್ತಿದೆ. ದಾಹ ನೀಗಿಸಲು ಸಮೃದ್ಧಿಯಿಂದ ಹರಿಯುತ್ತಿದೆ. ಜಲತರಂಗದ ನಾದ ಹೊಮ್ಮಿಸಲು ಹರಿಯುತ್ತಿದೆ. ಜಲತರಂಗದ ನಾದ ಹೊಮ್ಮಿಸಲು ಹರಿಯುತ್ತಿದೆ. ಕವಿ ನೋಡಲು ನೊರೆಹಾಲಿನಂತೆ ಹರಿಯುತ್ತಿದೆ. ಕವಿ ನೋಡಲು ನೊರೆಹಾಲಿನಂತೆ ಹರಿಯುತ್ತಿದೆ. ಬೀಜವು ಮೊಳಕೆಯೊಡೆದು ಸಸಿಯಾಗಲು ಹರಿಯುತ್ತಿದೆ. ಬೀಜವು ಮೊಳಕೆಯೊಡೆದು ಸಸಿಯಾಗಲು ಹರಿಯುತ್ತಿದೆ. ಮನುಷ್ಯನಲ್ಲಿ ಚೈತನ್ಯದ ಚಿಲುಮೆ ಹುಟ್ಟಿಸಲು ಹರಿಯುತ್ತಿದೆ. ಮನುಷ್ಯನಲ್ಲಿ ಚೈತನ್ಯದ ಚಿಲುಮೆ ಹುಟ್ಟಿಸಲು ಹರಿಯುತ್ತಿದೆ. ಮಾಡಿದ ಪಾಪಗಳ ಕಳೆಯಲು ಗಂಗೆಯಂ ರೂಪದಲ್ಲಿ ಹರಿಯುತ್ತಿದೆ. ದೇವರ ದರ್ಶನ ಮೊದಲು ನೀರಿನಲ್ಲಿ ಮೀಯಲು ಹರಿಯುತ್ತಿದೆ. ಭಗವಂತನ ಅಭಿಷೇಕ ಮಾಡಲು ಹರಿಯುತ್ತಿದೆ. ಗುರುಗಳ ಚರಣ ತೊಳೆಯಲು ಹರಿಯುತ್ತಿದೆ. ಗುರುಗಳ ಚರಣ ತೊಳೆಯಲು ಹರಿಯುತ್ತಿದೆ. ಮನುಷ್ಯನ ಆರೋಗ್ಯ ವೃದ್ಧಿಸಲು ಹರಿಯುತ್ತದೆ. ಮನುಷ್ಯನ ಆರೋಗ್ಯ ವೃದ್ಧಿಸಲು ಹರಿಯುತ್ತಿದೆ. ಮುಂದಿನ ಕವನದ ಶೀರ್ಷಿಕೆ ಸ್ವಾಮಿ ವಿವೇಕಾನಂದ. ನರೇಂದ್ರನ ಕಾರ್ಯತಂತ್ರ ಬಾಳಿಗೆ ನಿತ್ಯ ಮಂತ್ರ. ನರೇಂದ್ರನು ವ್ಯಕ್ತಿತ್ವಕ್ಕೆ ಹತ್ತಿರ, ಬಾಳು ಸಾಧನೆಯ ತೀರ, ಬಾಳು ಸಾಧನೆಯ ತೀರ. ನರೇಂದ್ರನು ಜಾತಿ ಮತವನ್ನು ತೊರೆದನಂತೆ, ಲೋಕದಲ್ಲಿ ಏಕತೆಯು ನಿರ್ಮಾಣವಾಯಿತಂತೆ. ಲೋಕದಲ್ಲಿ ಏಕತೆಯು ನಿರ್ಮಾಣವಾಯಿತಂತೆ. ನರೇಂದ್ರನ ಬದುಕು ಲೋಕಕ್ಕೆಲ್ಲ ಸವಿನೆನಪು. ನರೇಂದ್ರನ ಬದುಕು ಲೋಕಕ್ಕೆಲ್ಲ ಸವಿನೆನಪು. ನರೇಂದ್ರನ ಬೆಳಕು ನಮಗೆ ರಂಗು ರಂಗಿನ ಥಳಕು. ನರೇಂದ್ರನು ಬಾಳಿನಲ್ಲಿ ಅಚಲತೆ, ಲೋಕದಲ್ಲಿ ಅವರದ ಹಿರಿದಾದ ಯಶಸ್ವೀಯತೆ. ನರೇಂದ್ರನ ಸಂದೇಶ ನಮ್ಮ ಬಾಳಿಗೆ ಉದ್ಘೋಷ. ನರೇಂದ್ರನ ಭಾಷಣ ಲೋಕಕ್ಕೆಲ್ಲ ಭೂಷಣ. ನರೇಂದ್ರನ ಭಾಷಣ ಲೋಕಕ್ಕೆಲ್ಲ ಭೂಷಣ. ಮುಂದಿನ ಕವನದ ಶೀರ್ಷಿಕೆ ಪರಿಸರ. ನಿನ್ನಿಂದ ಜಗತ್ತು ಕಾಣುವುದು ಸುಂದರ, ನಿನ್ನಿಂದ ಜಗತ್ತು ಕಾಣುವುದು ಸುಂದರ, ನಿನ್ನ ಕಾಣಿಕೆ ಒಂದೊಂದು ಮನೋಹರ, ನಿನ್ನ ಕಾಣಿಕೆ ಒಂದೊಂದು ಮನೋಹರ. ನಿಸರ್ಗ ದೇವತೆ ಇರಲು ಈ ಭೂಮಿ ಮಂದಿರ, ನಿಸರ್ಗದ ಕಣಕಣವನ್ನು ಅನುಭವಿಸುತ್ತ ಧನ್ಯನು ಪಾಮರ. ಗಿಡಗಳ ಇರುವಿಕೆಯಿಂದ ಸಮೃದ್ಧಿಯ ಮಳೆ, ಗಿಡಗಳ ಇರುವಿಕೆಯಿಂದ ಸಮೃದ್ಧಿಯ ಮಳೆ, ರೈತನ ಮೊಗದಲ್ಲಿ ಸಂತೋಷದ ಕಳೆ, ಭೂಮಿಯಲ್ಲಿ ಫಲವತ್ತತೆಯ ಬೆಳೆ, ನೀಗಿಸುವುದು ಬಡತನದ ಭಯಂಕರ ಕೊಳೆ. ದೇವರ ಸೃಷ್ಟಿಯಲ್ಲಿ ಪರಿಸರ ವೈವಿಧ್ಯಮಯ, ಗಿಡಗಳು ಹೂ ನೀನು ಆಧಾರಮಯ. ನಿನ್ನ ನಿಸ್ವಾರ್ಥ ಸೇವೆಗಳಿಂದ ನೀನು ಪೂಜ್ಯಮಯ. ನಿನ್ನ ನಿಸ್ವಾರ್ಥ ಸೇವೆಗಳಿಂದ ನೀನು ಪೂಜ್ಯಮಯ. ಮನುಕುಲದ ಸ್ವಾಸ್ಥ ಉಸಿರಾಟ ನಡೆಯುವುದು ನಿನ್ನಿಂದ. ಮನುಕುಲದ ಸ್ವಾಸ್ಥ ಉಸಿರಾಟ ನಡೆಯುವುದು ನಿನ್ನಿಂದ. ಜೀವ ಸಂಕುಲವೇ ಇದರಿಂದ ಆನಂದ. ನಿನ್ನನ್ನು ಕಣ್ಣಿನ ರೆಪ್ಪೆಯಂತೆ ಉಳಿಸುವುದೇ ಚಂದ. ನಿನ್ನನ್ನು ಕಣ್ಣಿನ ರೆಪ್ಪೆಯಂತೆ ಉಳಿಸುವುದೇ ಚಂದ. ಸಾಲು ಮರದ ತಿಮ್ಮಕ್ಕ ಅಂದಳು, ಪರಿಸರವೇ ನನ್ನ ಕಂದ. ಬೀಜವು ಸಸಿಯಾಗಲು ನೀರೇ ಅದಕ್ಕೆ ಆಹಾರ. ಬೀಜವು ಸಸಿಯಾಗಲು ನೀರೇ ಅದಕ್ಕೆ ಆಹಾರ. ಸಸಿಯು ಹೆಮ್ಮರವಾಗಲು ಬೇರು ಆಧಾರ. ಮಣ್ಣಿನ ಸವಕಳಿ ತಡೆಯುವುದು ಭದ್ರ ಬುನಾದಿಯ ಬೇರುಗಳು. ಮಣ್ಣಿನ ಸವಕಳಿ ತಡೆಗಳು. ಗಿಡಗಳ ಬೆಳವಣಿಗೆಗೆ ಬೇಕು ಮಣ್ಣಿನ ಖನಿಜಗಳು. ಗಿಡಗಳ ಬೆಳವಣಿಗೆಗೆ ಬೇಕು ಮಣ್ಣಿನ ಖನಿಜಗಳು. ವಿಲಾಸಿ ಜೀವನಕ್ಕೆ ನಡೆದಿದೆ ನಗರೀಕರಣ. ಪರಿಸರ ನಾಶದಿಂದ ಸ್ವಾಗತಿಸಹನು ತನ್ನ ಮರಣ. ಪರಿಸರ ಕೊಲೆ ನಡೆದಿದೆ ಮರೆತು ಅಂತಃಕರಣ. ಪರಿಸರ ವಿಕೋಪದಿಂದ ಮನುಷ್ಯ ಹೈರಾಣ. ಪರಿಸರ ವಿಕೋಪದಿಂದ ಮನುಷ್ಯ ಹೈರಾಣ. ಬಿಸಿಲಿನ ಧಗೆಗೆ ಬೇಕು ಗಿಡಗಳ ಆಶ್ರಯ ತಾಣ. ಬಿಸಿಲಿನ ಧಗೆಗೆ ಬೇಕು ಗಿಡಗಳ ಆಶ್ರಯ ತಾಣ. ಇದನ್ನು ಅರಿತರೆ ನೀನಾಗುವೆ ಜಾಣ. ಇದನ್ನು ಅರಿತರೆ ನೀನಾಗುವೆ ಜಾಣ. ಮನುಕುಲದ ಉದ್ಧಾರಕ್ಕೆ ಶುದ್ಧ ಪರಿಸರವೇ ರಾಮಬಾಣ. ಮನುಕುಲದ ಉದ್ಧಾರಕ್ಕೆ ಶುದ್ಧ ಪರಿಸರವೇ ರಾಮಬಾಣ. ಭೂಮಿ ತಾಯಿಯ ನಂಬಿ ನಡೆದರೆ ಬಾಳು, ನಂಬಿ ನಡೆದರೆ ಬಾಳು ಕಲ್ಯಾಣ.
ಇದುವರೆಗೆ ಶಿಶಿರ್ ಪಾಟೀಲ್ ಅವರಿಂದ ಸ್ವರಚಿತ ಕವಿತಾ ವಾಚನ ಕೇಳಿದ್ರಿ. ಈಗ ಮಥುರಾ.